ಆಮೇಲೆ ನೋಡ್ರಿ, ಒಂದು ಸೆಲೆಬ್ರಿಟಿ ಅಂತಂದ್ರೆ ಒಂದು ಫಂಕ್ಷನ್ ಕರೆದವಾಗ ಕೆಲವ್ರು ಏನ್ ಮಾಡ್ತಾರೆ ಅಂತಂದ್ರೆ, ನಾನು ಅಲ್ಲಿಗೆ ಬರಲ್ಲ, ನಾನು ಇಲ್ಲಿಗೆ ಬರಲ್ಲ, ಅಲ್ಲಿ ಬೌನ್ಸರ್ಸ್ ಇದಾರ ಅಂತ ಕೇಳ್ತಾರೆ. ನಮ್ ಬೆಂಕಿನ ನಾನು ಈ ವಿಚಾರದಲ್ಲಿ ಅವಳ ಮನ್ಸಲ್ಲಿ ಸ್ವಲ್ಪ ಕೂಡ ಇದಿಲ್ಲ. ಕೆಲವೊಬ್ರು ಹಾಕ್ತಾರೆ ನೆಗೆಟಿವ್ ಕಮೆಂಟ್ಸ್ ಇರ್ಬೋದು, ಕೆಲವೊಂದು ಮಾತುಗಳು. ನಿಮ್ಮ ಅಕ್ಕ ತಂಗಿರು ನಿಮ್ಮ ಮನೆಯಲ್ಲಿ ಇರೋರ್ನ ತಿಳ್ಕೊಳ್ರಿ, ಅವಳು ಏನು ಇಲ್ದಿರ ಬೇಸ್ ಇಲ್ದಿರ ಬೆಳ್ದಿರ್ತಕ್ಕಂಥದ್ದು.
ಖಂಡಿತ.
ಅರ್ಥ ಮಾಡ್ಕೊಳ್ರಿ. ಸ್ವಂತ ಕಾಲಿಂದ ಬೆಳೆದು ಇವತ್ತು ಒಂದು ಸೆಲೆಬ್ರಿಟಿ ಅಂತ ಅನ್ಸ್ಕೊಂಡು ಈಗೋ ಇಲ್ಲ ಅವಳ ಹತ್ರ. ಆಮೇಲೆ ಏನಂತೀರ, ದುರಾಂಕಾರ ಇಲ್ಲ. ಇವತ್ತು ಖಾಲಿ ಒಂದ್ ಸೀರಿಯಲ್ ಮಾಡ್ಬಿಟ್ರೆ ಹಿಡಿಯಕ್ಕಾಗಲ್ಲ ಕೆಲವ್ರನ್ನೆಲ್ಲ ನೋಡಿದ್ದೀರ ನೀವೇನೆ.
ಹೌದಣ್ಣ, 200% ಸತ್ಯ ಅಣ್ಣ.
ಆ ಕಾರಣಕ್ಕೆ ಡೌನ್ ಟು ಅರ್ತ್. ಆಮೇಲೆ ಅವ್ರ ಬಾಮ್ಮ ಇಲ್ಲೇ, ನೀನ್ ಬಾ ಇಲ್ಲಿ, ರೌಡಿ ಬೇಬಿ ಬಾ ಇಲ್ಲಿ, ಬರ್ಲಿ ಬಿಡು, ಬೇಡ. ಓಕೆ,
ಮೇಡಮ್ ನೀವು ಹೇಳಿ, ಅವ್ರು ಕೊಟ್ಟ ಸ್ಟೇಟ್ಮೆಂಟ್ ರಿಯಾಕ್ಷನ್.
ಏನಪ್ಪ?
ಅವ್ರು ಕೊಟ್ಟ ಸ್ಟೇಟ್ಮೆಂಟ್ ಕೊಟ್ರಲ್ಲ,
ಇಲ್ಲ,
ಅದಕ್ಕೆ ಯಾವತ್ತೂ ಚಿರಋಣಿ.
ಖುಷಿ ಆಗತ್ತೆ. ನಾನು ರೀಸೆಂಟ್ ಆಗಿ ಒಂದು ವಿಡಿಯೋನ ನೋಡಿದ್ದೆ, ಏನೋ ಒಂದು ಪ್ರಾಂಕ್ ಕಾಲ್ ಮಾಡಿದ್ವಿ ನಾನು ಜಯಂತ್ ಅದು. ಸೊ ಅದು ಅದೇ ನಿಮ್ಮ ಮನೆ ಹತ್ರ ಬಂದು I love you ಅಂತ ಹೇಳಿದ್ರೆ ಏನ್ ಹೇಳ್ತೀಯಪ್ಪ ಅಂತ. ಅವ್ನು ಒಂದ್ ಸೆಕೆಂಡು ಯೋಚನೆ ಮಾಡ್ಲಿಲ್ಲ, ಇಮಿಡಿಯೇಟ್ಲಿ ರಿಪ್ಲೈ ಮಾಡ್ಬಿಟ್ಟು ಏನಮ್ಮ ಫ್ರೆಂಡ್ಶಿಪ್ ಅಲ್ಲಿ ಲವ್ you ಅಂತ ಹೇಳೋದು ಕಾಮನ್ ಅಂತ ಹೇಳ್ಬಿಟ್ಟು ಹೇಳಿದ್ರು. ಬಟ್ ಅವ್ರಷ್ಟು ಫ್ರಾಂಕ್ ಆಗಿ ಆನ್ಸರ್ ಮಾಡ್ತಾರೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ಲಿಲ್ಲ, ಆ ಕಡೆ ಜಯಂತ್ನು ಎಕ್ಸ್ಪೆಕ್ಟ್ ಮಾಡ್ಲಿಲ್ಲ. Kannada Filmistry ಅಲ್ವಾ?
Film industry
so ಅಲ್ಲಿ
ಯಾರದ?
ಎಲ್ಲಿದ್ರಲ್ಲ ಇಲ್ಲಿ
ಅವರು ಇಂಟರ್ವ್ಯೂ ಮಾಡಿದ್ರು and like just small prank call, ಅದನ್ನ ಒಂದಷ್ಟು ಟ್ರಾಲ್ ಮಾಡಿ ಏನೋ ಹೇಳಿದ್ರು, ಅದಕ್ಕೆ ಇವ್ರು ಆನ್ಸರ್ ಮಾಡಿದ್ರು. ಎಷ್ಟು ಖುಷಿ ಆಯ್ತು ಅಂತಂದ್ರೆ, ನಾನು ಒಂದು ಫೋನು ಮಾಡಿ ಇವ್ರಿಗೆ ಅದಾದ್ಮೇಲೆ ಈ ತರ ಹಿಂಗಾಗಿದ್ಯಪ್ಪ, ಟ್ರಾಲ್ ಆಗಿದೆ ಅಂತಾನೂ ಹೇಳಿಲ್ಲ. ಅದನ್ನ ಅವ್ರು ನೋಡಿರ್ತಾರೋ ಇಲ್ವೋ ಅಂತಾನೂ ನನಗೆ ಗೊತ್ತಿಲ್ಲ. ಬಟ್ ಕಮೆಂಟ್ಗಳು ಅಷ್ಟು ಏನಂತಾರಲ್ಲ, ಎಲ್ಲರದು ಬಟ್ಟೆ ಬಿಚ್ಚಿ ಹೊಡಿಬೇಕು, ಆ ಚೆನ್ನಾಗಿತ್ತು, ಅಷ್ಟು ಚೆನ್ನಾಗಿ ಟೈಪ್ಗಳು ಮಾಡ್ತೀರಾ, ನಿಮ್ ಮನೆಯಲ್ಲಿ ಹೆಣ್ಮಕ್ಳು ಇದ್ರೂನು ನೀವ್ ಹಿಂಗ್ ಮಾಡ್ತೀರಾ ಅಂತಂದ್ರೆ ನೀವ್ ನಿಜವಾಗ್ಲೂ ಅದೇ ಸಂಸಾರದಲ್ಲಿ ಇದ್ದೀರಾ ಅನ್ನೋದು, ಈ ಭೂಮಿ ಮೇಲೆ ಇದ್ದೀರಾ ಅನ್ನೋದೇನೆ ಆಶ್ಚರ್ಯ ಆಗತ್ತೆ.
ಇಲ್ಲ ಇಲ್ಲ, ನಾನು ಒಂದ್ ಹೇಳ್ತೀನಿ, ಕೆಲವೊಬ್ರಿಗೆ ಯಾರೇ ಇರ್ಲಿ, ಒಬ್ಬ ಸಣ್ಣ ವ್ಯಕ್ತಿ ಇರ್ಲಿ, ದೊಡ್ಡ ವ್ಯಕ್ತಿ ಇರ್ಲಿ, ಒಂದ್ ವಿಡಿಯೋ ಮಾಡಿ 10 ಜನ ಸಬ್ಸ್ಕ್ರೈಬರ್ಸ್ ಇರ್ಲಿ, ಇಲ್ಲ 10 ಲಕ್ಷ ಇರ್ಲಿ, 10 ಕೋಟಿ ಇರ್ಲಿ, ಪ್ರೀತಿಸೋರು ಯಾವತ್ತು ಹೃದಯದಲ್ಲಿ, ಏಟರ್ಸ್ ಯಾವತ್ತು ಅಲ್ಲಿ. ಅದನ್ನ ಫಿಲಪ್ ಮಾಡ್ಕೊಳ್ರಿ ಎಲ್ಲಿ ಅಂತಂದು, ಅಷ್ಟೇ ತಾನೇ.
<laughs> ಸೊ ಇವ್ರು ಹೋಗ್ಲಿ ಮಾತಾಡಿದ್ದು ಅಥವಾ ನನ್ನ ಪರವಾಗಿ ಮಾತಾಡಿದ್ ನೋಡಿ, ಅಂದ್ರೆ ನಾವೇನು ಹೇಳ್ದೇನೆ ಅವ್ರಾಗವ್ರು ಅದನ್ನ ನೋಟಿಸ್ ಮಾಡಿ ಹೇಳಿದ್ ನೋಡಿ ನಿಜವಾಗ್ಲೂ ಖುಷಿ ಆಯ್ತು. ಅಂಡ್ ಇದು ಮೊದಲನೇ ಸತಿ ಅಲ್ಲ, ಬಹಳ ಜನ ಗೊತ್ತಿಲ್ಲದೆ ಇರ್ಬೋದು, ಅವ್ರು ಎಲ್ಲೇನೆ ಒಂದು ಮಾತಾಡುವಂತ ಜಾಗ ಇರ್ಬೋದು ಅಥವಾ ಎಲ್ಲೇ ಯಾರೇ ಪ್ರಶ್ನೆ ಕೇಳಿದ್ರು ನನ್ನನ್ನು ಎಲ್ಲೂ ಬಿಟ್ಕೊಟ್ಟಿಲ್ಲ. ಅದು ಬಿಗ್ ಬಾಸ್ ಮನೆ ಒಳಗಡೆ ಆಗಿರ್ಬೋದು, ಹೊರಗಡೆ ಆಗಿರ್ಬೋದು, ಈಗ್ಲೂ ನಮ್ಮ ಒಂದು ರಿಲೇಶನ್ಶಿಪ್, ಫ್ರೆಂಡ್ಶಿಪ್ ಹಂಗೆ ಇದೆ. ಸೊ ನಾನ್ ಅದಕ್ಕೆ ಯಾವಾಗ್ಲೂ I be very happy ಇವ್ರ ತರ ಒಂದು ಫ್ರೆಂಡ್ ಅನ್ನ ಪಡ್ಕೊಂಡಿದ್ದಕ್ಕೆ.
ಆಯ್ತು ಬಿಡೋಣ, ಏನಾಗಲ್ಲ.
And thank you Bigg Boss, ಈ ತರ ಒಂದು ಫ್ರೆಂಡ್ ಅನ್ನ ನನ್ನ ಲೈಫ್ ನಲ್ಲಿ ನೀವು ಇಂಟ್ರೊಡ್ಯೂಸ್ ಮಾಡಿದಕ್ಕೆ. Because ಮೊದ್ಲು ಗೊತ್ತಿತ್ತು, ಒಂದ್ ಹೆಸರು ಓಡಾಡ್ತಾ ಇತ್ತು Hallikaar Hallikaar ಅಂತ, ಇವ್ರು ಅಂತ ಗೊತ್ತಿರ್ಲಿಲ್ಲ. ಅಲ್ಲಿ ಮನೆ ಒಳಗಡೆ ಬಂದಾಗ್ಲೂ ಇವ್ರು ಅಷ್ಟೇನೆ, ಅಮ್ಮ ನಿನ್ ದೂರ ಇರಮ್ಮ ಅಂತ, ಯಾಕಂದ್ರೆ ನಾನು ನೆಗೆಟಿವ್ ರೋಲ್ಸ್ ಮಾಡ್ತಾ ಇದ್ದೆ. ಸೊ ಅದ್ರಲ್ಲಿ ನೋಡಿದ್ರು ಅಂತ, ಅಮ್ಮ ನಿನ್ ದೂರ ಅಂದ್ರೆ ನಿನ್ ಹತ್ರ ಮಾತಾಡಕ್ ಭಯ ಆಗತ್ತೆ ಅನ್ನೋ ರೀತಿನಲ್ಲಿ ನಮ್ ಇಂಟ್ರೊಡಕ್ಷನ್ ಆಗಿದ್ದು. ಸೊ ಇವತ್ ನಾವ್ ಇಷ್ಟು ಕ್ಲೋಸ್ ಆಗಿದ್ದೀವಿ ಅಂತಂದ್ರೆ it's all because of Bigg Boss and thank you.